ನೀ ಸ್ವಾಭಿಮಾನ ಇರೋದ್ರಿಂದಲೇ ಕೇಳಿರೋ ಸ್ವಾಭಿಮಾನ ನೀನ್ ದುಡ್ಡು ಕೊಟ್ಟಿದ್ಯಾ ನನಗೆ ಕೋರ್ಟ್ ಕೇಸಕ್ಕಂತ ನೀನೆ ಐದು ಲಕ್ಷ ರೂಪಾಯಿ ಇಸ್ಕೊಂಡಿದ್ಯಾ ನೀನು ತಗೊಂಡಿದ್ಯಾ ನಾನು ಸರ್ಕಾರ ಪ್ರಶ್ನೆ ನಿಮ್ಗೆ ಕೊಡಿ ನಿನಗ್ ಕೊಟ್ಟಿದೆಯಲ್ಲ ವಾಲ್ಮೀಕಿ ಸಮಾಜ ಐದು ಲಕ್ಷ ರೂಪಾಯಿ ಇಪ್ಪತ್ತು ಗ್ರಾಮ್ ಗೋಲ್ಡ್ ನೀನ್ ಮಾಡ್ತಾ ಇರ್ತಕ್ಕಂತ ಕೆಲಸಕ್ಕೆ ನಾನು ಆ ಸಮಾಜಕ್ಕೆ ದುಡ್ದಿದ್ದೀನಿ ಅಂತ ಸಮಾಜ ಸಮಾಜಕ್ಕೆ ಅಲ್ಲಲ್ಲ ನೀವ್ ಸಮಾಜಕ್ಕೋಸ್ಕರ ದುಡಿದ್ಯಾ ಯಾಕಪ್ಪ ಕೇಸ್ ನಿಲ್ಸಿದ್ಯಾ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಮುಂದೆ ಈಗ ತಲವಾರು ವಿಷಯವನ್ನು ಕೇಸ್ ಹಾಕಿದ್ವಲ್ಲ ಹೈಕೋರ್ಟ್ ಅಲ್ಲಿ ನಾಲ್ಕು ಸಲ ಜೊತೆ ಸಮಯ ನಾನು ಕೇಸ್ಗಳನ್ನ ಹಾಕಿದ್ದೀನಿ ನಾನ್ ಪಬ್ಲಿಸಿಟಿ ಇಲ್ಲ ಬಾ ನನ್ನದ್ರಿಗೆ ಬಾಡಿದ್ವಿ ಎಲ್ಲ ಬರ್ದಿದ್ವಿ ನಾವು ಎಲ್ಲ ನೀವು ಒಬ್ಬ ಯಜಮಾನ್ ಆಗಿ ಕೂಲ್ ಆಗಿ ಮಾತಾಡಕಲ್ರಿ ನೀವು ನಮಗೆ ನೀವು ಯೂಟ್ಯೂಬ್ ಚಾನಲ್ ದಲ್ಲಿ ಆಗ್ತಕ್ಕಂಥದ್ದು ನಿಲ್ಲಿಸಿ ಮೊದಲು ಯೂಟ್ಯೂಬ್ ಚಾನಲ್ ಅಲ್ರಿ ಸತ್ಯ ಹೇಳಿದ್ರೆ ನಿಮಗೆ ಕುರಿ ಬೀಳುತ್ತೆ ನೀವ್ ಕೇಳಿ ನಮ್ಮ ಹೋರಾಟಗಳನ್ನು ಬಂದು ನೋಡ್ಬೇಕು ದಿವಸ ಸುಮ್ಗಿದ್ದು ಇವತ್ತು ನಿಮ್ಮ ಎಲ್ಲಾ ದಾಖಲಾತಿ ಬಂದಿದ್ಕೆ ನಾನು ಹಾಕಿರೋದು ನಿಮ್ಮ ಹೋರಾಟ ನೀವು ಎಂತ ಹೋರಾಟಗಾರರು ಅಂತ ನಮಗೆ ಗೊತ್ತಿದೆ ಅದ್ರ ಬಗ್ಗೆ ನಾನು ಮೂರನೇ ಮಾತಾಡ್ತಾ ಇಲ್ಲ ಈಗ ನನಗೆ ಅಂತ ತಿಳ್ಕಬೇಕಾಗಿತ್ತು ಅಂದ್ರೆ ನನ್ನ ಭಾಗಕ್ಕೆ ಬಂದು ನಾವು ಹೋರಾಟ ಮಾಡಿದ ಚಳವಳಿಗಳ ಬಗ್ಗೆ ನೋಡಿ ಅನ್ನ ಇಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ನಮ್ಮ ಸಮಾಜದ ವಿರೋಧಿ ದಾಖಲೆ ನಿನಗೆ ಯಾವ ಸಮಾಜದ ವ್ಯಕ್ತಿಗಳೇ ನಿನ್ನ ಜೊತೆಗೆ ಇರ್ತಕ್ಕಂಥ ವ್ಯಕ್ತಿಗಳೇ ಮಾರಪ್ಪ ನಾಯಕರೇ ಕೊಟ್ಟಿರೋದು ದಾಖಲೆಗಳನ್ನ ಆಗಂಡೆ ನಾನು ವಿಡಿಯೋ ಮಾಡಿರೋದು ಅಲ್ಲಲ್ಲ ಯಾರ್ ಕೊಟ್ಟಿದ್ರು ದಾಖಲೆಗಳು ಈಗ ಆಕೆ ನಾನು ನಾನು ಯೂಟ್ಯೂಬ್ ಅಥವಾ ಹಣ ಯಾರ ತಗೊಂಡಿದ್ದು ತಿಂದಿದ್ದು ಸಾಬೀತಿದ್ರೆ ನಾನು ಗುಲಾಮ ಆಗ್ತೇನೆ ರೀ ನಾನ್ ಕೇಳಿರೋ ಸಾವಿರದ ಇಪ್ಪತ್ತೊಂದ್ರೆ ಯಾರೇ ಹಣ ತಗೊಂಡಿದ್ದ ಸಾಬೀತಿದ್ರೆ ನೀನ್ ನನ್ ಗುಲಾಮ್ ಆಗ್ಬೇಕು ಯಾರು ಇಲ್ಲಾಂದ್ರೆ ನೀನ್ ನನ್ ಗುಲಾ ಅಲ್ಲಲ್ಲ ನೀನ್ ನಿಜವಾಗ್ ಆಗಿದ್ರೆ ನೀನು ಕಾಮೆಂಟ್ಗಳು ಆ ತರ ಮಾಡ್ತಿರ್ಲಿಲ್ಲ ನೀನ್ ನಿಜವಾಗ್ ಮೊದಲು ನೀನ್ ತಿಳ್ಕೋ ಯಾವ ವ್ಯಕ್ತಿ ಏನ್ ಎಲ್ಲ ಹುಟ್ಟಿರೋದು ನೀನು ಬೇಡವರಿಗೆ ಅಸಹ್ಯ ಆಗೋ ರೀತಿ ನೀನ್ ಯೂಟ್ಯೂಬ್ ಚಾನಲ್ ಏ ಮಾನವರ್ಯಾದಿ ಸುಳ್ಳು